Hi everyone, welcome back to my DRL Creations YouTube channel. ಇನ್ಶಾಟಲ್ಲಿ ಹೇಗೆ ಸಿಂಪಲ್ಲಾಗಿ ವಿಡಿಯೋನ ಎಡಿಟ್ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. inshot app ಮೇಲೆ ಕ್ಲಿಕ್ ಮಾಡಿ, ವಿಡಿಯೋ ಮೇಲೆ ಕ್ಲಿಕ್ ಮಾಡಿ. ನಾನು ಸುಮ್ಮನೆ ಒಂದು ನಾಲ್ಕೈದು ಫೋಟೋನ ಸೆಲೆಕ್ಟ್ ಮಾಡ್ಕೊತಿದ್ದೀನಿ. ಅದ್ರ ಮೇಲೆ ಫೋಟೋ ಮೇಲೆ ಕ್ಲಿಕ್ ಮಾಡಿದ್ರೆ ಫೋಟೋ ಸೆಲೆಕ್ಟ್ ಆಗ್ತದೆ. ನೀವು ಎಷ್ಟು ಬೇಕಾದರೂ ಫೋಟೋಸ್ನ ಸೆಲೆಕ್ಟ್ ಮಾಡ್ಕೋಬೋದು. 20, 30, 50, your choice, ಎಷ್ಟು ಬೇಕಾದ್ರೂ ಸೆಲೆಕ್ಟ್ ಮಾಡ್ಕೋಬೋದು. ಫೋಟೋ ಸೈಜ್ನ ಅಡ್ಜಸ್ಟ್ ಮಾಡಬೇಕಂದ್ರೆ ಅಲ್ಲಿ ಕ್ಯಾನ್ವಾಸ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಮಗೆ ಅಷ್ಟೊಂದು ಆಪ್ಷನ್ಸ್ಗಳು ಕೊಡ್ತಾರೆ. ನಮಗೆ ಯಾವ ಸೈಜ್ ಬೇಕು ಅದ್ರ ಮೇಲೆ ಸೆಲೆಕ್ಟ್ ಮಾಡಿ. ನಾನು ಎಲ್ಲ ಫೋಟೋಸು ಒಂದೇ ಸೈಜ್ ಇರಲಿ ಅಂತ ಹೇಳಿ ಅಪ್ಲೈ ಆಲ್ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. ಈಗ ನೋಡ್ತಿರ್ಬೋದು ನೀವು, ಎಲ್ಲ ಫೋಟೋಸು ಒಂದೇ ಸೈಜಲ್ಲಿದೆ. ಈಗ ನಾವು ಇದಕ್ಕೆ ಸ್ಪೀಡ್ ಅಡ್ಜಸ್ಟ್ ಮಾಡಬೇಕು ಅಂದರೆ ಅಲ್ಲಿ ಸ್ಪೀಡ್ ಅನ್ನೋ ಆಪ್ಷನ್ ಇರುತ್ತೆ. ಆ ಸ್ಪೀಡ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ನಮಗೆ ಎಷ್ಟು ಸೆಕೆಂಡ್ಸಲ್ಲಿ ವೀಡಿಯೋಸ್ ಫೋಟೋಸ್ ರನ್ ಆಗಬೇಕು ಅಂತ ಬೇಕಿರುತ್ತೆ ಅಷ್ಟು ಸೆಕೆಂಡ್ಸ್ನ ಸೆಲೆಕ್ಟ್ ಮಾಡಿಕೊಂಡು ಸೇಮ್ ಅಪ್ಲೈ ಆಲ್ನ ಕೊಡಿ. ನಾನಿಲ್ಲಿ 2.0 ಸೆಕೆಂಡ್ಸ್ನ ಅಪ್ಲೈ ಮಾಡ್ಕೊತಿದ್ದೀನಿ. ಎಲ್ಲ ಫೋಟೋಸ್ಗೂ ಒಂದೇ ಅಪ್ಲೈ ಮಾಡ್ಕೊತಿದ್ದೀನಿ. ಈಗ ನೋಡಿ, ಎಲ್ಲ ಫೋಟೋಸೂ ಒಂದೇ ಟೈಮಿಂಗಲ್ಲಿ ರನ್ ಆಗ್ತಾ ಇರುತ್ತೆ. ಈಗ ವಿಡಿಯೋಗೆ ಮ್ಯೂಸಿಕ್ ಆ್ಯಡ್ ಮಾಡೋಕ್ಕೋಸ್ಕರ ಅಲ್ಲಿ ಆಡಿಯೋ ಅಂತ ಆಪ್ಷನ್ ಇರುತ್ತೆ. ಆ ಆಡಿಯೋ ಮೇಲೆ ಕ್ಲಿಕ್ ಮಾಡಿದ್ರೆ ನಮಗೆ ಒಂದಷ್ಟು ಆಪ್ಷನ್ಸು ಸಜೆಸ್ಟ್ ಆಗುತ್ತೆ. ಅಲ್ಲಿ ಮೈ ಮ್ಯೂಸಿಕ್ ಅಂದರೆ ನಿಮ್ಮ ಓನ್ ಮ್ಯೂಸಿಕ್ ಏನಿದೆ ಅದಿದ್ದರೆ ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ಇಲ್ಲ ಬೇಡ ಅಂದರೆ ಎಕ್ಸ್ಟ್ರಾಕ್ಟ್ ಆಡಿಯೋ ಫ್ರಮ್ ವಿಡಿಯೋ ಅನ್ನೋ ಒಂದು ಆಪ್ಷನ್ ಇರುತ್ತೆ. ಆ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಏನು ವೀಡಿಯೋಸ್ಗಳಿದೆ ಅದು ಓಪನ್ ಆಗುತ್ತೆ. ಅದರಲ್ಲಿ ನಿಮಗೆ ಯಾವ ವಿಡಿಯೋದು ಮ್ಯೂಸಿಕ್ ಬೇಕಂತ ನೋಡಿಕೊಂಡು ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಇಲ್ಲೇನು ನಿಮ್ಮ ಫೋಟೋಸ್ನ ಅಪ್ಲೈ ಮಾಡಿದ್ದೀರಾ ಅದಕ್ಕೆ ಅಡ್ಜಸ್ಟ್ ಆಗೋ ಥರ ಅಡ್ಜಸ್ಟ್ ಮಾಡಬೇಕು. ನಾನು ಆ್ಯಕ್ಚುಲಿ 2.0 ಸೆಕೆಂಡ್ಸ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೆ ಫೋಟೋದು ಟೈಮಿಂಗ್ನ. ಈಗ ಮ್ಯೂಸಿಕ್ಕಿಗೆ ಅಡ್ಜಸ್ಟ್ ಆಗಲ್ಲ ಅಂತ ಹೇಳಿ 1.1 ಸೆಕೆಂಡ್ನ ಸೆಲೆಕ್ಟ್ ಮಾಡಿಕೊಂಡು ಅಪ್ಲೈ ಆಲ್ ಮಾಡಿದ್ದೀನಿ. ಇದಕ್ಕೆ ನೀವೀಗ ಎಕ್ಸ್ಟ್ರಾ ಮಸಾಲ ಥರ ಏನಾದರೂ ಎಫೆಕ್ಟ್ಸ್ನ ಆ್ಯಡ್ ಮಾಡಬೇಕು ಅಂದರೆ ಅಲ್ಲಿ ಎಫೆಕ್ಟ್ ಅನ್ನೋ ಆಪ್ಷನ್ ಇರುತ್ತೆ. ಅಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ತುಂಬಾ ಆಪ್ಷನ್ಸು ಸಿಗುತ್ತೆ. ನೋಡಿ ಯಾವ್ಯಾವ ಥರ ಎಲ್ಲ ಆಪ್ಷನ್ಸ್ಗಳಿದೆ ಅಂತ. ನೀವು ಒಂದೊಂದು ಫೋಟೋಗೂ ಒಂದೊಂದು ಎಫೆಕ್ಟ್ನ ಆ್ಯಡ್ ಮಾಡ್ಕೋಬೋದು. ಆ ಎಫೆಕ್ಟಲ್ಲೂ ಅಡ್ಜಸ್ಟಬಲ್ ಇದೆ, ನಮ್ಗೆ ಯಾವ್ಯಾವ ಥರ ಬೇಕು ಅಂತ ಎಲ್ಲ ಅಲ್ಲೇ ಇರ್ತದೆ. ನೋಡಿ ಎಷ್ಟೊಂದು ಎಫೆಕ್ಟ್ಗಳಿದೆ, ನಾನು ತೋರಿಸ್ತಾ ಇದ್ದೀನಿ. ಸ್ಕ್ರಾಲ್ ಮಾಡ್ಕೊಂಡು ಹೋಗ್ತಿದ್ದೀನಿ. ನೋಡಿ ಎಷ್ಟೊಂದು ಆಪ್ಷನ್ಸ್ ಇದೆ. ನನಗೆ ವಿಡಿಯೋ ಎಡಿಟ್ ಮಾಡೋಕ್ಕೆ ಬರೋದೇ ಇಲ್ಲ ಅನ್ನೋರೆಲ್ಲ inshot ಆ್ಯಪ್ನ ಯೂಸ್ ಮಾಡಿ ತುಂಬ ಸಿಂಪಲ್ಲಾಗಿ ಆ್ಯಂಡ್ ಬೇಗನೆ ವಿಡಿಯೋನ ಎಡಿಟ್ ಮಾಡ್ಕೊಬೋದು. ನಾನು ಆಲ್ಮೋಸ್ಟ್ ಎಲ್ಲ ವೀಡಿಯೋಸ್ನು ಯೂಟ್ಯೂಬ್ ವೀಡಿಯೋಸ್ಗಳಾಗಿರ್ಬೋದು, ಇನ್ಸ್ಟಾಗ್ರಾಮ್ ವೀಡಿಯೋಸ್ಗಳಾಗಿರ್ಬೋದು, ಯಾವುದೇ ಒಂದು ವೀಡಿಯೋನ ಆಲ್ಮೋಸ್ಟ್ ನಾನು inshot ಆ್ಯಪಿಂದನೇ ಎಡಿಟ್ ಮಾಡ್ಕೊಳ್ತೀನಿ. ನನಗೆ ಯಾವುದೇ ಥರ ಎಫೆಕ್ಟ್ ಬೇಡ ಅಂತ ಇದ್ದರೆ ಅಲ್ಲಿ ಒರ್ಜಿನಲ್ ಏನಿದೆ ಅಲ್ಲಿ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಯಾವುದೇ ಥರ ಎಫೆಕ್ಟನ್ನು ಆ್ಯಡ್ ಆಗೋಲ್ಲ. ಆ್ಯಂಡ್ ಇದನ್ನು ಎಕ್ಸ್ಪೋರ್ಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಟಾಪಲ್ಲಿರುತ್ತೆ ಎಕ್ಸ್ಪೋರ್ಟ್, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ವಿಡಿಯೋ ಏನಿದೆ ಅದು ಗ್ಯಾಲರಿನಲ್ಲಿ ಬಂದು ಸೇವ್ ಆಗಿರ್ತದೆ. ಈ ಥರ ಆ್ಯಡ್ಸ್ ಎಲ್ಲ ಕಾಮನಾಗಿ ಕೊಡ್ತಾನೆ ಇರ್ತಾರೆ. ಅದನ್ನು ರಾಂಗ್ ಬಟನ್ ಇರೋದು ಕ್ಲಿಕ್ ಮಾಡಿ, ಇಲ್ಲಾಂದರೆ ಕ್ಲೋಸ್ ಮೇಲೆ ಕ್ಲಿಕ್ ಮಾಡಿ ಎಕ್ಸ್ಪೋರ್ಟ್ ಮಾಡ್ಕೊಳ್ಳಿ. ನೋಡಿ, ನಾನು ಕ್ರಿಯೇಟ್ ಮಾಡಿರೋ ವೀಡಿಯೋ ಸುಮ್ಮನೆ ಸಿಂಪಲ್ಲಾಗಿ ಯಾವುದೇದೋ ಫೋಟೋಸ್ನ ಹಾಕಿ ಕ್ರಿಯೇಟ್ ಮಾಡಿದ್ದೀನಿ ಅಷ್ಟೇ. ನಾನು ಮಾಡಿರೋ ವಿಡಿಯೋ 15 ಸೆಕೆಂಡ್ಸ್ ಇದೆ. ನೀವು ಎಷ್ಟು ಬೇಕಾದ್ರೂ ಮಾಡ್ಕೋಬೋದು. 2 minutes, 3 minutes, 5 minutes, 10 minutes, ಆ ಥರ ಯಾವ ಥರ ಎಷ್ಟು ಬೇಕಾದರೂ ಮಾಡ್ಕೋಬೋದು. ಈಗ ನೋಡಿ, ನಾನು ಮಾಡಿರೋ ವಿಡಿಯೋ ಗ್ಯಾಲರಿನಲ್ಲಿ ವೀಡಿಯೋಸಲ್ಲಿ ಫಸ್ಟಲ್ಲೇ ಸಿಕ್ಬಿಡುತ್ತೆ. ಇದೇ ಥರ ವೀಡಿಯೋಸ್ ಅಪ್ಡೇಟ್ಗಾಗಿ ನನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.